ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಿ? ನೋಡಿ, ಆ ನಾನು ನೀವು ಚೆನ್ನಾಗಿರ್ಬೋದು, ಆದ್ರೆ ನಮ್ಮ ರಸ್ತೆ ಚೆನ್ನಾಗಿಲ್ಲ. ನಾನಿಲ್ಲಿ ಇವತ್ತು ನಮ್ಮ J P Nagar dry waste collection centre, ಹಳೆ ಡ್ರೈ ವೇಸ್ಟ್ ಕಲೆಕ್ಷನ್ ಸೆಂಟರ್ ಎಲ್ಲಿತ್ತು ಅಲ್ಲಿದ್ದೀನಿ. ಆ ಇಲ್ಲಿ ಕಸ ಕಸ ಹೇಗೆ ಹಾಕಿ ಹೋಗಿದ್ದಾರೆ ನೀವೆಲ್ಲ ನೋಡ್ತಿದ್ದೀರಾ. ಇಲ್ಲಿ ಆ ನನಗೆ ಬಹಳ ಜನ ಕಂಪ್ಲೇಂಟ್ ಅಂತೂ ಮಾಡ್ತಿದ್ದಾರೆ. ಇಲ್ಲಿ ನೀವು ಆ ಏನ್ ಕಂಪ್ಲೇನು ನಿಮಗೆ ನಾವು ಕೊಡ್ತಿದ್ವೋ ಅದನ್ನ ಇಮಿಡಿಯೇಟ್ ಆಗಿ ನೀವು ಮಾಡ್ತಾ ಇದ್ರಿ, ಕಸದ್ದು ಲೈವ್ ಸಹ ಮಾಡ್ತಾ ಇದ್ರಿ, ಅದನ್ನ ದಯವಿಟ್ಟು ಮತ್ತೊಮ್ಮೆ ನೀವು ಮಾಡಿ ಅಂತ. ಸೊ ಈಗ ಸ್ಥಳೀಯ ಶಾಸಕರು ಸಹ ಏನು ಮಾಡ್ತಿಲ್ಲ, ಸಿಕ್ಕಾಪಟ್ಟೆ ಆ ಭ್ರಷ್ಟಾಚಾರ ಆಗಿದೆ ಅಂತ. ಹಾಗಾಗಿ ನೋಡಿ, ಈಗ ನಮ್ಮ ಈಗ ಇನ್ನೊಬ್ರು ಈಗ ಇಲ್ಲಿದ್ದಾರೆ, ಅವ್ರನ್ನೂ ಸಹ ಮಾತಾಡ್ಸಿ.
ಇವಾಗಲ ಒಂದು ಬಿಜೆಪಿ ಸರ್ಕಾರದಾಗಿರುವಂತ ಎಂ ಎಲ್ ಎ ಏನಂದು ಏನು ಪ್ರತಿಯೊಂದು ವಾರ್ಡಲ್ಲಿನೂ ಈ ತರ ಸಮಸ್ಯೆ ಆಗಿದೆ. ಏನ್ ಯಾವ ಯಾವ್ದು ಒಂದು ಕಸದ ಸಂಸ್ಥೆ ಸಂಸ್ಥೆ ಆಗಲಿ ಯಾವುದೇ ಆಗಲಿ, ನಮ್ಮ ಮೊದಲು ನಮ್ಮ ಸೌಮ್ಯ ರೆಡ್ಡಿ ಅವರು ಎಷ್ಟು ಸ್ವಚ್ಛವಾಗಿ ಯಾವುದೇ ಒಂದು ಇದಾದ್ರೂ ಇಮಿಡಿಯೇಟ್ ಆಗಿ ಬಂದು ಮಾಡ್ತಾ ಸ್ವಚ್ಛ ಮಾಡ್ತಾ ಇದ್ರು. ಮಾಡ್ತಾ ಇದ್ದ ಕೆಲಸ ಎಲ್ಲರೂ ಕೊಂಡಾಡ್ತಾರೆ, ಇವಾಗ ಕೊಂಡಾಡ್ತಾರೆ. ಈ ಎಂ ಎಲ್ ಎ ಬಂದು ಈ ಕ್ಷಣ ಅನಂತರವಾಗಿದೆ ಜಯನಗರದಲ್ಲಿ ಅಂತ ಒಂದು ಒಬ್ರಿಗೊಬ್ರು ಎಲ್ಲ ಪ್ರತಿಯೊಬ್ರು ಮಾತಾಡ್ಕೊತಾ ಇದ್ದಾರೆ. ಈಗ ನಮ್ಮ ಸೌಮ್ಯರೆಡ್ಡಿ ಅವರು ಒಂದು ಪಾರ್ಕೇ ಆಗಲಿ, ಒಂದು ಇದೇ ಆಗಲಿ, ಒಂದು ರಸ್ತೆ ಆಗಲಿ, ರಸ್ತೆಯಲ್ಲಿ ಗುಂಡಿ ಬಿದ್ದಿದ್ದು ಇರಲಿಲ್ಲ ಯಾವತ್ತು. ಅಷ್ಟು ಒಂದು ಇದಾಗಿತ್ತು, ಬಹಳ ಉತ್ತಮವಾಗಿತ್ತು. ಏನೋ ಒಂದು ಕಮ್ಮಿ ಇದ್ರೊಳಗೆ ಜನ ತೋರಿಸ್ಬಿಟ್ರು.
ನಮಸ್ಕಾರ. ಮೇಡಮ್ ಎಮ್ ಎಲ್ ಎ ಆದಾಗ ಜಯನಗರ ತುಂಬಾ ಸುಂದರವಾಗಿತ್ತು. ಇವಾಗಿರೋ ಶಾಸಕರು ನೋಡಿ, ಇದೆ ಗಾರ್ಬೇಜ್, ಆಮೇಲೆ ಪ್ಯಾಸನ್ ಎಲ್ಲಾ ರೋಡಲ್ಲೂ ಗುಂಡಿ ಇದೆ. ಅದನ್ನ ನಾವು ನಮ್ಮ ಯೂತ್ ಕಾಂಗ್ರೆಸ್ ಅವರು ನಾವು ಎಲ್ಲಾ ಸೇರಿ ಪ್ರತಿಭಟನೆಗಳು ಮಾಡ್ತಾನೆ ಇದೀವಿ. ಆದ್ರೂ ಹೆಂಗಿದೆಯೋ ಹಂಗೆ ಇದೆ. ಮೇಡಮ್ ಇದ್ದಾಗ ಇರೋ ಜಯನಗರ ಬೇರೆ, ಇವಾಗಿರೋ ಜಯನಗರನೇ ಬೇರೆ.
ಆ ಸ್ಥಳೀಯ ಸ್ಥಳೀಯ ಜನಪ್ರತಿನಿಧಿಗೆ ಕಾಳಜಿ ಇಲ್ಲ ಅಂದ್ರೆ ಅಟ್ಲೀಸ್ಟ್ ನಮ್ಮ ನಾಗರಿಕರು, ವಿಶೇಷವಾಗಿ ಮಕ್ಕಳು, ದಯವಿಟ್ಟು ನಿಮ್ಮ ತಂದೆ ತಾಯಿಯವ್ರಿಗೆ ಹೇಳಿ, ನಮ್ಮ ಬೀದಿಯ ಅವರ ನಮ್ಮ ಪೌರ ಕಾರ್ಮಿಕರಾಗಿರ್ಲಿ, ಅವರು ಯಾವಾಗ ಮನೆಗೆ ಬರ್ತಾರೋ ಅವ್ರ ಕೈಗೆ ದಯವಿಟ್ಟು ಕಸನ ಕೊಡ್ಬೇಕು. ಡ್ರೈ ವೇಸ್ಟ್ನ ಡ್ರೈ ವೇಸ್ಟ್ ಕಲೆಕ್ಷನ್ ಸೆಂಟರ್ಗೆ ಕೊಡ್ಬೇಕು. ಅದು ವಾರಕ್ಕೆ ಎರಡು ದಿವಸ ಬರುತ್ತೆ. ಸೊ ಇದೇ ರೀತಿ ಈಗ ಎಲ್ಲೆಲ್ಲಿ ಸಮಸ್ಯೆಗಳಿದೆಯೋ, ಎಲ್ಲೆಲ್ಲಿ ಗುಂಡಿ ಕಸ ಇದೆಯೋ, ನಾನು ಇದೇ ರೀತಿ ನಾನು ಲೈವ್ ಮತ್ತೊಮ್ಮೆ ನಾನು ಪ್ರಾರಂಭ ಮಾಡಿದ್ದೀನಿ.
ನಮಸ್ತೆ, ನಾವು ನಿಮ್ಮ ಸಿ ಕೆ ರಾಮಮೂರ್ತಿ, ನಿಮ್ಮ ಪ್ರೀತಿಯ ಶಾಸಕ ಮಾತಾಡ್ತಾ ಇರೋದು. ನನ್ನ ಯಾವುದೋ ಒಂದು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದಾಗ ಹಿಂದಿನ ಶಾಸಕರು ಯಾವುದೋ ಒಂದು ಲೈವ್ ಬಂದು ಹೇಳಿದ್ದಾರೆ, ಜಯನಗರದಲ್ಲಿ ಕಸ ಜಾಸ್ತಿ ಆಗ್ತಾ ಇದೆ, ಮತ್ತು ಕಸವನ್ನು ತೆಗೆಸ್ತಾ ಇಲ್ಲ, ರಸ್ತೆಗಳು ಸರಿ ಇಲ್ಲ ಅಂತ. ಸ್ವಚ್ಛತಾ ಬಗ್ಗೆ ಮಾತಾಡೋರು, ಅಲ್ಲಿ ಹೋಗಿ ಫೋಟೋ ಶೂಟ್ ಮಾಡಿಸ್ಕೊಳ್ಳೋರು, ಇದ್ರ ಬಗ್ಗೆ ಏನು ಹೇಳ್ತೀರಾ? ಇದ್ರ ಬಗ್ಗೆ ನೋಡಿ, ನಿಮ್ಮದೇ ಫ್ಲೆಕ್ಸ್ಗಳು, ನಿಮ್ಮದೇ ಬ್ಯಾನರ್ಗಳು, ರಾಶಿ ರಾಶಿ ಬ್ಯಾನರ್ಗಳನ್ನ ತೊಗೊಂಬಂದು ಇಲ್ಲಿ ನಿಮ್ಮ ಕಾರ್ಯಕರ್ತರು ಹಾಕ್ತಾರೆ. ಇದ್ರ ಬಗ್ಗೆ ನಾನು ಹೇಳಕ್ಕೆ ಹೋದಾಗ ಫೈನ್ ಹಾಕೋಕೆ ಹೋದರೆ ಗಲಾಟೆ ಮಾಡಿಸ್ತಾರೆ. ನೋಡಿ, ನಿಮ್ಮದೇ ನಿಮ್ಮದೇ ತೋರ್ಸಪ್ಪ ಇದು, ನಿಮ್ಮದೇ ಫ್ಲೆಕ್ಸು, ನಿಮ್ಮದೇ ಬ್ಯಾನರ್ಗಳು ಎಲ್ಲ ತೊಗೊಂಬಂದು ಇವತ್ತು ಇಲ್ಲಿ ಗುಡ್ಡೆ ಗುಡ್ಡೆ ಹಾಕ್ಕೊಂಡು ಎಲ್ಲ ಕಡೆ ಈ ಥರ ಮಾಡಿದ್ರೆ ಯಾರು ಇಡೀ ಜಯನಗರವನ್ನು ಹಾಳು ಮಾಡ್ತಾ ಇರೋದು? ಇದ್ರ ಬಗ್ಗೆ ತಾವು ಹೇಳ್ಬೇಕಲ್ವ? ದಯಮಾಡಿ ಇನ್ನು ಮುಂದೆ ನಾನು ದಯಮಾಡಿ ಬೇರೆಯವ್ರು ತೋರ್ಸೋಕೆ ಮುಂಚೆ ಫಸ್ಟು ನಾನೇನು ಮಾಡ್ತೀವಿ ಅಂತ ದಯಮಾಡಿ ಅದನ್ನ ಅರ್ಥ ಮಾಡ್ಕೊಳ್ಳಿ. ಈ ಇಡೀ ಬೆಂಗಳೂರಿನ ಜನತೆ ಗೊತ್ತು, ತಮಗೂ ಬಂದಿರುತ್ತೆ ಇವತ್ತು ಎಷ್ಟು ಗ್ರ್ಯಾಂಟ್ ಆಗಿದೆ, ಏನಾಗಿದೆ, ಇದ್ರ ಬಗ್ಗೆ ದೊಡ್ಡ ಹೋರಾಟವನ್ನು ಕೂಡ ನಾವೆಲ್ಲ ಮಾಡಿದ್ವಿ. ಇವತ್ತು ಬೆಂಗಳೂರು ನಗರದ ಶಾಸಕರಿಗೆ ಎಷ್ಟು ಅನುದಾನವನ್ನು ಈ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ ಅಂತ. ಇವತ್ತು ಜಯನಗರ ಒಂದೇ ಅಲ್ಲ, ಪಕ್ಕದ ಬಿ ಟಿ ಎಂ ಲೇಔಟ್ಗೆ ನೀವು ನಮ್ಮ ಜೊತೆ ಬನ್ನಿ. ಎಲ್ಲೆಲ್ಲಿ ನಮಗೆ ಗಾಂಧಿನಗರಕ್ಕೆ ಹೋಗೋಣ, ಎಲ್ಲೆಲ್ಲಿ ಬೇರೆ ಬೇರೆ ಪಕ್ಷದ ಶಾಸಕರಿದ್ದಾರೆ ಆ ಎಲ್ಲ ಕಡೆ ಹೋದಾಗ ಆ ಸ್ಥಿತಿಗತಿಗಳು ನೋಡ್ಕೊಂಬರೋಣ ನಾವು. ಇಡೀ ಬೆಂಗಳೂರಿನಲ್ಲಿ ನಿಮಗೆ ಮಾಹಿತಿ ಇರಲಿ, ಇಡೀ ಬೆಂಗಳೂರಿನಲ್ಲಿ ಕಸ ನಿರ್ವಹಣೆ ಸರಿಯಾಗಿ ಆಗ್ತಿಲ್ಲ. ಗಾರ್ಬೇಜ್ ಕಾಂಟ್ರಾಕ್ಟು ಕೂಡ ನಿಮ್ಮ ಸರ್ಕಾರದ ವಿರುದ್ಧ ಕೋರ್ಟ್ಗೆ ಹೋಗಿದ್ದಾರೆ. ಎಲ್ಲರಿಂದ ಎಲ್ಲರಿಂದ ಅಲ್ಲಿ ಕಸಗುಳಿತ ಇದೆ, ರಸ್ತೆ ಗುಂಡಿಗಳಿದೆ ಅಂತಂತಂದರೆ ನಿಮ್ಮ ಸರ್ಕಾರ ಕಾರಣ, ನಿಮ್ಮ ಸರ್ಕಾರದ ಮಂತ್ರಿಗಳು, ಮುಖ್ಯಮಂತ್ರಿಗಳು ಕಾರಣ. ಬರೀ ಒಂದು ಬಂದು ಒಂದು ಫೋಟೋ ಶೂಟ್ ಮಾಡಿಕೊಂಡು ರಸ್ತೆಗಳ ಮೇಲೆ ಮುಂದಿನ ವಾರದಲ್ಲಿ ಮಾಡ್ತೀವಿ, ಅದು ನೆಕ್ಸ್ಟ್ ವೀಕಲ್ಲಿ ಮಾಡ್ತೀವಿ ಅಂತ ಏನು ಹೋಗ್ತಾ ಇದ್ದಾರೆ, ಅದ್ರ ಬಗ್ಗೆ ಬನ್ನಿ, ನಾವು ನೀವು ಒಟ್ಟಿಗೆ ಹೋಗಿ ಹೋರಾಟವನ್ನು ಮಾಡೋಣ, ಇಡೀ ಬೆಂಗಳೂರು ನಗರಕ್ಕೆ ಹೋರಾಟವನ್ನು ಮಾಡೋಣ. ಅದು ಹೋಗಿ ಎಲ್ಲೋ ಒಂದು ಕಡೆ ಕಸ ಇರೋ ಕಡೆ ಹೋಗಿ ಕಸ ತೆಗ್ದಿಲ್ಲ ಅಂತ ಹೇಳೋದಲ್ಲ, ಇಡೀ ಬೆಂಗಳೂರು ನಗರದ ಅಭಿವೃದ್ಧಿಗೆ, ಜನ ಅಭಿವೃದ್ಧಿಗೆ ನೀವು ಕೂಡ ಹಿಂದೆ ಒಂದು ಒಂದು ಪಾಲ್ದಾರ ಆಗಿದ್ರಿ ಅಲ್ವಾ? ಅದು ಬಿಟ್ಟು ನೀವು ಏನೋ ಒಂದು ಫೋಟೋ ಶೂಟ್ ಮಾಡಿಸ್ಕೊಂಡು ಕಸದ ಹತ್ರ ನೋಡಿ ಕಸ ಇದ್ದಾರೆ ಅಂತಲ್ಲ. ನಿಮ್ಮ ನಿಮ್ಮ ಕಾಲದಲ್ಲಿ ಏನಾಗಿತ್ತು? ಒಂದು ಗಂಟೆಗೆ ಆಫೀಸಿಗೆ ಬರ್ತಾ ಇದ್ರಿ. ನಾನು ಬೆಳಗ್ಗೆ ಏಳುವರೆಗೆ ಪಾರ್ಕಲ್ಲಿ ಇರ್ತೀನಿ, ಯಾರನ್ನ ಕೇಳಿ, ಏಳುವರೆಗೆ ಪಬ್ಲಿಕ್ ಹತ್ರ ಮಾತಾಡ್ತೀನಿ. ಅದು ಆರು ಗಂಟೆ ಏಳು ಗಂಟೆ ಪಬ್ಲಿಕ್ ಪಬ್ಲಿಕ್ ಮಧ್ಯೆ ಇರ್ತೀನಿ ನಾನು. ನಾನು ಕಾರ್ಪೊರೇಟರ್ ಆಗಿ ಶಾಸಕರಾಗಿ ಅಂತಂತಂದರೆ ಜನಗಳ ಒಂದು ಪ್ರೀತಿ ಆಶೀರ್ವಾದದಿಂದ ಇವತ್ತು ನನಗೆ ಮಾಡಿದ್ದಾರೆ ನನಗೆ. ಅದು ಬಿಟ್ಟು ಬರೀ ಫೋಟೋ ಶೂಟ್ ಮಾಡೋಕ್ಕೆ ಬಂದು ನಿಂತ್ಕೊಳ್ಳೋದು ಅದಲ್ಲ ಅದು. ದಯಮಾಡಿ ನಿಮಗೆ ನೆನಪಿರಲಿ, ಇಡೀ ಜಯನಗರದಲ್ಲಿ ನೀವೇನು ಕೆಲಸಗಳು ಮಾಡಿದ್ದೀರಾ, ಯಾವ ರಸ್ತೆಗಳು ಮಾಡಿದ್ದೀರಾ, ಯಾವ ರಸ್ತೆ ಡೆವಲಪ್ಮೆಂಟ್ ಮಾಡಿದ್ದೀರಾ, ಒಂದು ಬಿಡುಗಡೆಯನ್ನು ಮಾಡಿ. ಯಾವ್ಯಾವ ಯಾವ್ಯಾವ ಮುಖ್ಯ ರಸ್ತೆಗಳು ಟಾರುಗಳಾಗಿದೆ, ನಾವೇನು ಮಾಡ್ತಾಯಿದ್ದೀವಿ, ಬಿಡುಗಡೆಯನ್ನು ಮಾಡಿ. ನಮ್ಮ ಸರ್ಕಾರ ಏನು ಅನುದಾನವನ್ನು ಕೊಟ್ಟಿದೆ ಅದು ಕೂಡ ನೋಡಲಿ. ಆ ದೃಷ್ಟಿಯಿಂದ ಯಾರ್ಯಾರು ಮಾತಾಡಬೇಕಾದ್ರೆ ಯೋಚನೆ ಮಾಡಿ ಮಾತಾಡಬೇಕು. ಇವತ್ತು ಜನ ನೋಡ್ತಾ ಇರ್ತಾರೆ ಯಾರ್ಯಾರು ಏನೇನು ಕೆಲಸ ಮಾಡ್ತಾರೆ, ಏನು ಮಾಡ್ತಾರೆ ಅಂತ. ರಾಮಮೂರ್ತಿ ಯಾವತ್ತೂ ಜನಗಳ ಮಧ್ಯ ಇರುವಂಥ ಬಯಸೋದು. ಆ ದೃಷ್ಟಿಯಿಂದ ದಯಮಾಡಿ ಮತ್ತೆ ಮಾತಾಡಬೇಕಾದ್ರೆ ಗಮನ ಇಟ್ಟು ಮಾತಾಡಿ ಅಂತ ನಾನೆಲ್ಲ ಕಾಂಗ್ರೆಸ್ನ ಆತ್ಮೀಯ ಸ್ನೇಹಿತರುಗಳಿಗೆ, ಹಿತೈಷಿಗಳಿಗೆ ಹರ್ಟ್ ಮಾಡುವಂಥ ಕೆಲಸವನ್ನು ಯಾರೂ ಮಾಡಬಾರ್ದು. ಶಾಸಕರು ಕಾಣೆಯಾಗಿದ್ದಾರೆ, ಎಲ್ಲಿ ಕಾಣೆಯಾಗಿಲ್ಲ? ಕಾಂಗ್ರೆಸ್ ಸರ್ಕಾರನೇ ಕಾಣೆಯಾಗಿದ್ದಾರೆ, ಮುಖ್ಯಮಂತ್ರಿ ಕಾ ಕಾಣೆಯಾಗಿದ್ದಾರೆ, ಡಿ ಸಿ ಎಂ ಕಾಣೆಯಾಗಿದ್ದಾರೆ. ಅದ್ರ ಬಗ್ಗೆ ಚಿಂತೆಯನ್ನು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದ.